Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ಗೆ ಸಬ್ಸ್ಕ್ರೈಬರ್ ಆಗ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಅನೇಕ ಜನ ಪ್ರತಿ ದಿವಸ ಲೈಕ್ ಮಾಡ್ತಾರೆ, ಅವರಿಗೆ ಅನೇಕ ಅನೇಕ ಧನ್ಯವಾದಗಳು. ಈ ದೇಶ ಆತು, ರಾಜ್ಯದೊಳಗಾತು, ರೈತರಿಂದನ ಈ ದೇಶ ಬದುಕ್ತೈತಿ. ಯಾಕಂದ್ರೆ ರೈತರು ಬೆಳಿಲಿಲ್ಲ ಅಂದ್ರೆ ಏನೂ ಮಾಡೋಕ್ಕಾಗೋದಿಲ್ಲ ನಾವು. ಈ ದೇಶದ ಬಹುಪಾಲ ರೈತರನ್ನ ಎಲ್ಲ ಸರ್ಕಾರಗಳಾತು, ರಾಜಕಾರಣಿಗಳಾತು ಮರ್ತಾಗ ಒಬ್ಬರ ನಮ್ಮ ರಾಜ್ಯದ ಬೆಳಗಾವಿ ಜಿಲ್ಲೆಯ ರಾಯಬಾಗ್ ತಾಲೂಕಿನ ಮುಗುಳ್ಕೋಡ ಅಜ್ಜ ಷಡಕ್ಷರಿ ಶಿವಯೋಗಿ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರ 40ನೆಯ ಗುರುವಂದನಾ ಕಾರ್ಯಕ್ರಮದಲ್ಲಿ ಈ ದೇಶದ ಅನ್ನದಾತನಿಂದ ನಾವು ಅನ್ನೋದವರ ಒಂದು ಪ್ರೂವ್ ಮಾಡಿದ್ದಾರೆ. ಇದು ಭಾಳಷ್ಟು ಪಬ್ಲಿಸಿಟಿ ಆಗಿಲ್ಲ. ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರ ಏಕಕಾಲದಾಗ 30,000 ರೈತರಿಗೆ ಹೆಲಿಕಾಪ್ಟರ್ ಮೂಲಕ ಏಕಕಾಲದೊಳಗೆ ಪುಷ್ಪವೃಷ್ಟಿ ಹೆಲಿಕಾಪ್ಟರ್ನಿಂದ ರೈತರ ಮ್ಯಾಗ ಒಂದು ಹೂ ಉದುರಿಸಿ ಸನ್ಮಾನ ಮಾಡಿದ್ದಾರೆ. ಯಾಕಂದ್ರೆ ಈ ಮುಗುಳ್ಕೋಡ ಮಠ ಭಾಳ ಜನ ರಾಜಕಾರಣಿಗಳಿಗಾತು, ಶ್ರೀಮಂತರಿಗಾತು, ಬಡವ್ರಿಗಾತು, ಎಲ್ಲರಿಗೂ ಆ ಒಂದು ಮಠ ಆಶೀರ್ವಾದ ಮಾಡ್ತೈತೆ. ಅಲ್ಲಿ ಹೋದ ಭಕ್ತರನ್ನ ಎಂದೂ ಹಂಗೆ ಕಳಿಸಿಲ್ಲ. ಆ ಮುಗುಳ್ಕೋಡ ಮಠಕ್ಕೆ ಯಾರು ನಡ್ಕೋತಾರಲ್ಲ ಅವ್ರಿಗೆಲ್ಲ ಅದ ಆ ಮುಗುಳ್ಕೋಟ ಹಿಂದಿನ ಅಜ್ಜಗಳು ಹಿಡ್ಕೊಂಡು ಇವತ್ತಿನ ಮಠ ಅಲ್ಲಿ ಆಶೀರ್ವಾದ, ಅಲ್ಲಿ ಏನ ಬಿಡ್ಕೊಂಡದ್ದ ನಡೆದಿದ್ದ ಸಾಕಷ್ಟು ಇವತ್ತಿಗೂ ಆ ಒಂದು ಮುಗುಳ್ಕೋಡ ಮಠದ ಬಗ್ಗೆ ರಾಜ್ಯದ ಮೂಲೆ ಮೂಲೆ ಗೊತ್ತೈತೆ. ಆ ಅಜ್ಜಗಳ ಆಶೀರ್ವಾದ ತೊಗೊಂಡವ್ರ ಭಾಳಷ್ಟು ಸಲ ಮುಖ್ಯಮಂತ್ರಿಗಳಾಗಿದ್ದಾರು, ಜಿಲ್ಲಾ ಮಂತ್ರಿಗಳಾಗಿದ್ದಾರು, MLAಗಳಾಗಿದ್ದಾರು. ಅನೇಕ ಜನ ಆ ಅಜ್ಜಗಳ, ಹಿಂದಿನ ಅಜ್ಜಗಳ ಆಶೀರ್ವಾದದಿಂದ ಇವತ್ತಿಗೂ ಅಲ್ಲಿ ಬೈದೈತೆ. ನೀರ್ ಮ್ಯಾಗ ಆ ಮುಗುಳ್ಕೋಡ ಅಜ್ಜಾರ ಅಂಬಾಸಿಡರ್ ಕಾರ್ ಓಡಿದ್ದು ಇತಿಹಾಸದ ಪುಟದಾಗ ಐತೆ. ಅದಕ್ಕೆ ಈ ಮುಗುಳ್ಕೋಡ ಅಜ್ಜಾರ ಒಂದು ನಿರ್ಣಯ ತೊಗೊಂಡಂಗೆ ಈ ನಮ್ಮ ಎಲ್ಲ ಸಮಾಜದ ಸ್ವಾಮೀಜಿಗಳು ಮೆಡಿಕಲ್ ಕಾಲೇಜ್ ಮಾಡ್ಕೊಂಡಾರ, ಇಂಜಿನಿಯರಿಂಗ್ ಕಾಲೇಜ್ ಮಾಡ್ಕೊಂಡಾರ, ಅವ್ರಿಗೆ ಏನೇನು ಬೇಕಲ್ಲ ಎಲ್ಲ ಮಾಡ್ಕೊಂಡಾರ ಸ್ವಾಮೀಜಿಗಳು. ತಪ್ಪು ತಿಳ್ಕೊಬೇಡ್ರಿ, ನಾ ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿಯವರಂಥ ವಿಚಾರಗಳ ಎಲ್ಲ ಮಠದಾಗ ಬಂದ್ರೆ ಇವತ್ತು ರೈತರ ಬೇಕಾದ್ದಾಗ್ತೈತಿ. ಆ ಒಂದು ನೋವಿಗೆ, ರೈತರ ಒಂದು ನೋವಿಗೆ ಸ್ಪಂದಿಸಿದ್ರೆ ಬೇಕಾದಾಗ್ತೈತಿ. ಸ್ವಾಮೀಜಿಗಳ ಇಂಥ ಒಂದು ಕಾರ್ಯಕ್ರಮ ಮಾಡಿ ಒಂದು ಸರ್ಕಾರ ಮಟ್ಟದೊಳಗೆ ರೈತನ ಸಮಸ್ಯೆಗಳನ್ನ ಎತ್ತಿ ಹೇಳಿದ್ರೆ ರೈತರಿಗೆ ಭಾಳ ಅನುಕೂಲ ಆಗ್ತೈತಿ. ಈ ಒಂದು ಕಾರ್ಯಕ್ರಮದೊಳಗೆ ಒಂದು ಡಾಕ್ಟರ್ ಮುರುಘರಾಜೇಂದ್ರ ಸ್ವಾಮೀಜಿ ಮುಗಳಖೋಡದ ಅಜ್ಜಗಳು ಮಾಡಿದ್ನ ನನಗಂತೂ ವೈಯಕ್ತಿಕವಾಗಿ ಭಾಳ ಖುಷಿಯಾಗೈತಿ. ಇದನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಇಡೀ ರಾಜ್ಯಾದ್ಯಂತ ಹೋಗಬೇಕು. ಈ ಅಜ್ಜಗಳಂಗೆ ಇಡೀ ರಾಜ್ಯದ ಎಲ್ಲ ಮಠಾಧೀಶರು ಇಂಥ ಒಂದು ನಿರ್ಣಯ ತಗೋಬೇಕಂತೇಳಿ ಒಂದು ವಿನಂತಿಯನ್ನು Garddi Gammath ಮಾಡ್ಕೋತೈತಿ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.